ಸರ್ ಲೇ ಸರ್ ಸೈಡ್ बनी ಸರ್ ಸರ್ ಅಜ್ಜಿ ಕಾಣುಸಲ್ಲ ಸೈಡ್ बनी ಸರ್ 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 ಈ ಸೈಡ್ ಸರ್ ಮೇಡಂ ಓಕೆ ಸರ್ ಒಳ್ಳೆ ದಾರಲ ಮನೆ ನಿಮ ಒಳ್ಳೆ ದಾರ ನೀವು ರಾಜಕೀಯಕ್ಕೆ ಆಕೆ ರಬೋ ದೇಶಕ್ಕೆ ಅಸಮတ် 33 64 ಟಿಕೆಟ್ ಅಲ್ಲಿ ನಿಮಗೆ ಹಂಗ ಬೆಳಿಲ್ರಿ ನಿಮ್ಮ ಮನಗಣ ನಿಮಗೆ ಮ್ಯಾಲೆ ಅವತ್ತು ಹೇಳಿದೇನೆಂದ್ರೆ ನೀವು

ಏನು ಬರಬಾರ್ದು ಬಿಡ್ಕೊಂಡ್ರಿ ರಾಕ್ ಬರೋರು ರಾಕ್ಟ್ ಬರೋರು ನಂಗೆ ಹತ್ತಿರ ಎಲ್ಲರೂ ನಮ್ಮ ಮನುಷ್ಯನಾಗ್ ಬಿಡ್ಕೊಂಡ್ರಿ ನಮ್ಮ ಸಿದ್ದರಾಮಸ್ವಾಮಿಗಿರಿ ಏನೇ ಆಗಬಾರ್ದು ರೀ ಹೋಗಿ ಆಡಕ್ವಿ ಬರ್ದ್ರಿ ನಂಗೆ ಗಮ್ಮತ್ ಏನಾಗಬಾರ್ದು ಹಿಂಗೆ ಆಡ್ಕೋತ ಹೋಗಲಿ ಅವ್ರ ಕೈ ಅವತ್ತು ಮ್ಯಾಲಿರಲಿ ನಮ್ಗೆ ಹಿಂಗಕ್ಕೆ ಹೋಗಲಿ ಅವ್ರದಿಂದ ನಾವು ಏನು ತರಕ ಬೇಕೀವಿ ಇಪ್ಪತ್ತು ಸಾವಿರ ರೂಪಾಯಿ ಬಂದ್ರೆ ಎಲ್ಲ ದಾನ ಮಾಡಿ ಬರ್ತೀವಿ ಹೋಳಿಗೆ ಮಾಡಿ ಕಡಿಗಿ ಹೋಳಿಗೆ ಮಾಡಿ ಬರದ್ರು ಬರ್ದಂದ್ರು ಕೈ ಇರ್ಲಿ ಬಿಡ್ಲೇತು ನಮ್ಗೆ ನೋಡ್ರಿ ನಿಮ್ದು ಚಲೋ ಆಗ್ರಿ ರಾಜಕೀಯ ಮಾಡ್ಯ ನೀವು ರಾಜಕೀಯ ಹಿಂಗ ಅಳ್ಕೋಕ್ ಹೋಗ್ರಿ